ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಏಡ್ಸ್ ತಡೆ ಜಾಗೃತಿಗಾಗಿ ಬೀದಿ ನಾಟಕ ದರ್ಶನ. ಚಿತ್ರಸಾಗರದಿಂದ ಕಾಲಂ ಕುರಿತ ಚಲನಚಿತ್ರ ಪ್ರದರ್ಶನ ಶುಭಾರಂಭಗೊಂಡಿದೆ. ಸಾಗರ ಸ್ಪೋರ್ಟ್ಸ್ ಗ್ಯಾಲರಿ ವಿನೂತನ. ಮಾರುತಿಪುರ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರ ಆಯ್ಕೆ ನೂತನ. ಸಾಗರದಲ್ಲಿ ನೂತನವಾಗಿ ಕ್ರೀಡಾ ಸಾಮಗ್ರಿಗಳ ಶೋರೂಮ್ ಸಾಗರ ಸ್ಪೋರ್ಟ್ಸ್ ಗ್ಯಾಲರಿ ಭಾನುವಾರದಿಂದ ಶುಭಾರಂಭಗೊಂಡಿದೆ. ಸಾಗರದ ಶ್ರೀ ಟಾಕೀಸ್ ಎದುರು ಎಲ್ಲ ಕ್ರೀಡೆಗಳಿಗೆ ಸಂಬಂಧಿಸಿದ ಸಾಮಗ್ರಿಗಳ ಜೊತೆಗೆ ಅತ್ಯಾಕರ್ಷಕ ಟ್ರೋಫಿಗಳು, ಹಾರ, ಶಾಲು ಇತ್ಯಾದಿ ವಸ್ತುಗಳು ಇಲ್ಲಿ ಲಭ್ಯವಿದೆ. ನೂತನವಾಗಿ ಆರಂಭಿಸಿರುವ ತಮ್ಮ ಗ್ಯಾಲರಿ ಕುರಿತು ಬ್ಯಾಡ್ಮಿಂಟನ್ ಆಟಗಾರ ಹಾಗೂ ತರಬೇತುದಾರರು ಆಗಿರುವ ದೀಪಕ್ ಅವರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಹೆಸರು ದೀಪಕ್ ಅಂತ ಹೇಳಿ, ನಾನು ರಾಜ್ಯ ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಆಟಗಾರ ಹಾಗೂ ತರಬೇತುದಾರ ಕೂಡ ಹೌದು. ಸಾಗರದ ಶ್ರೀ ಟಾಕೀಸ್ ಎದುರುಗಡೆ ಶಟಲ್ ಏನು ಸಾಗರ್ ಸ್ಪೋರ್ಟ್ಸ್ ಗ್ಯಾಲರಿ ಅಂತೇಳಿ ಹೊಸದಾಗಿ ಒಂದು ಸ್ಪೋರ್ಟ್ಸ್ ಶಾಪ್ನ ಓಪನ್ ಮಾಡ್ತಾ ಇದ್ದೀವಿ. ಸಾಗರದಲ್ಲಿ ತುಂಬ ಥರದ ಕ್ರೀಡಾ ಚಟುವಟಿಕೆಗಳು ಕಂಟಿನ್ಯೂಸ್ ಆಗಿ ನಡೀತಾನೆ ಇರುತ್ತೆ. ಕ್ರಿಕೆಟ್ ಇರ್ಬೋದು, ಬ್ಯಾಡ್ಮಿಂಟನ್ ಇರ್ಬೋದು, ವಾಲಿಬಾಲ್, ಥ್ರೋಬಾಲ್, ಅವು ಇನ್ನೂ ಹಲವು ಹತ್ತು ಹಲವು ಕ್ರಿಕೆಟ್ ಕ್ರೀಡಾ ಚಟುವಟಿಕೆಗಳು ನಡೀತಾ ಇರುತ್ತೆ. ಟೂರ್ನಮೆಂಟ್ಗಳು ಆರ್ಗನೈಸ್ ಮಾಡ್ತಾ ಇರ್ತಾರೆ. ಅವು ಈಗೆಲ್ಲ ಕ್ರೀಡೆಗಳಿಗೂ ಕೂಡ ಒಂದೇ ಸ್ಥಳದಲ್ಲಿ ಅದಕ್ಕೆ ಬೇಕಾದಂತಹ ಐಟಮ್ಸ್ಗಳು ಸಿಗಲಿ ಅಂದ್ಬಿಟ್ಟು ಇದನ್ನ ಈ ಶಾಪ್ನ ಓಪನ್ ಮಾಡಿದ್ದೀವಿ. ನಮ್ಮ ಶಾಪ್ನಲ್ಲಿ ಎಲ್ಲ ಎಲ್ಲ ಕ್ರೀಡೆಗೆ ಸಂಬಂಧಪಟ್ಟಂತಹ ಕ್ರೀಡಾ ಐಟಮ್ಸ್ಗಳು ಹಾಗೂ ಟ್ರೋಫೀಸ್ ಇರ್ಬೋದು, ಹಾರ, ಮೊಮೆಂಟೋಸ್, ಶಾಲು ಪ್ರತಿಯೊಂದು ಕೂಡ ಇಲ್ಲಿ ಒಂದೇ ಸ್ಥಳದಲ್ಲಿ ದೊರೆಯುತ್ತೆ. ರಿಯಾಯಿತಿ ದರದಲ್ಲಿ ಕೂಡ ಸಿಗುತ್ತೆ. ಸೊ ನಿಮಗೆ ಏನೇ ಬೇಕಾದರೂ ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿ. ಶ್ರೀ ಟಾಕೀಸ್ ಎದುರುಗಡೆ ಸಾಗರ, ಸಾಗರ್ ಸ್ಪೋರ್ಟ್ಸ್ ಗ್ಯಾಲರಿ ಅಂತ ಹೇಳಿ ಹೆಸರು. Thank you.
Shivamogga ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ತಡೆಗಟ್ಟುವ ಮತ್ತು ನಿಯಂತ್ರಣ ಘಟಕ, ಸಾಗರ ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿ, ಉಪವಿಭಾಗೀಯ ಆಸ್ಪತ್ರೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಶಾಹಿ ಎಕ್ಸ್ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಕೆಎಸ್ಆರ್ಟಿಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ಏಡ್ಸ್ ಕುರಿತ ಜಾಗೃತಿ ಬೀದಿ ನಾಟಕ ವಿವಿಧ ಕಡೆಗಳಲ್ಲಿ ಇಂದು ನಡೆಯಿತು. ಸಾಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಡಾಕ್ಟರ್ ನಾಗೇಂದ್ರಪ್ಪ ಅವರು ಚಾಲನೆ ನೀಡಿ ಎಚ್ಐವಿ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಆಪ್ತ ಸಮಾಲೋಚಕ ವಿನೋದ್ ಕುಮಾರ್ ಎಚ್ಐವಿ ನಿಯಂತ್ರಣದ ಬಗ್ಗೆ ಹಾಗೂ ಉಚಿತ ಸಹಾಯವಾಣಿ ಹತ್ತು ತೊಂಬತ್ತೇಳರ ಬಗ್ಗೆ ಮಾಹಿತಿ ನೀಡಿದರು. ಡಾಕ್ಟರ್ ಪ್ರತಿಮಾ, ಡಾಕ್ಟರ್ ಎಲ್ಡೋಸ್, ಡಾಕ್ಟರ್ ವಿದ್ಯಾ, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಹಾಗೂ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕಿ ವಿಜಯಲಕ್ಷ್ಮಿ ಅವರು ಪಾಲ್ಗೊಂಡಿದ್ದರು. ನಂತರ ಸಾಗರದ ಶಾಹಿ ಎಕ್ಸ್ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಆವರಣದಲ್ಲಿ ಕಾರ್ಯಕ್ರಮ ನಡೆಯಿತು. ವ್ಯವಸ್ಥಾಪಕ ಪ್ರಶಾಂತ್ ಎಚ್ಆರ್ ಭಾಗವಹಿಸಿದ್ದರು. ನಂತರ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪರಪ್ಪ ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ನಂತರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಆವರಣದಲ್ಲಿ ಕಾರ್ಯಕ್ರಮ ನಡೆಯಿತು. K S R T C depot manager Shrishail Biradar, ಸಿಬ್ಬಂದಿ ವರ್ಗ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಾಧಕರ ಬದುಕಿಗೆ ಸಂಬಂಧಿಸಿದ ಚಲನಚಿತ್ರಗಳು ಇನ್ನೊಬ್ಬರ ಬದುಕಿಗೆ ಸ್ಫೂರ್ತಿಯಾಗಲಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಹೇಳಿದರು. ಇಲ್ಲಿನ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಚಿತ್ರಸಾಗರ ಸಂಸ್ಥೆ ಆಯೋಜಿಸಿದ ಟಾಮ್ ಜಾಕಬ್ ನಿರ್ದೇಶನದ ಕಲಂ ಫಿಫ್ತ್ ಬಿ ಚಲನಚಿತ್ರ ಪ್ರದರ್ಶನಕ್ಕೆ ಚಾಲನೆ ನೀಡಿ ಅವರು ಮಾತನಾಡುತ್ತಿದ್ದರು. ಅಬ್ದುಲ್ ಕಲಾಂ ಎನ್ನುವ ಹೆಸರು ಅದೊಂದು ದೊಡ್ಡ ಶಕ್ತಿ. ಅವರ ಬದುಕು ಪ್ರತಿಯೊಬ್ಬರಿಗೂ ಸ್ಫೂರ್ತಿ. ಅವರ ದೇಶಪ್ರೇಮ, ಆದರ್ಶ ಬದುಕು ಎಲ್ಲರಿಗೂ ಅನುಕರಣೀಯ. ಅವರ ವೈಜ್ಞಾನಿಕ ಸಾಧನೆ ಜಗತ್ತಿಗೆ ಮಾದರಿಯಾಗಿದೆ. ಅವರ ಜೀವನ ಪ್ರೇರಿತ ಸಾಧನೆಯ ಮಕ್ಕಳ ಚಿತ್ರ ಸಾಗರದಲ್ಲಿ ಮೊದಲ ಬಾರಿಗೆ ಬಿಡುಗಡೆಯಾಗಿದ್ದು ಅತ್ಯಂತ ಸಂತೋಷ ಸಂಗತಿ ಎಂದರು. ಚಿತ್ರಸಾಗರ ಸಂಸ್ಥೆಯ ಪ್ರಧಾನ ಸಂಚಾಲಕ ಡಾಕ್ಟರ್ ಕೆಳದಿ ವೆಂಕಟೇಶ್ ಜೋಯಿಸ್ ಮಾತನಾಡಿ, ಅಭಿರುಚಿಯ ಹಾಗೂ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರಗಳನ್ನು ಜನಸಾಮಾನ್ಯರು ನೋಡುವಂತಾಗಬೇಕು. ಇಂತಹ ಚಿತ್ರಗಳು ಉತ್ತಮ ಸಮಾಜ ಕಟ್ಟಲು ಪ್ರೇರಣೆಯಾಗಲಿದೆ. ತಾಲೂಕಿನಲ್ಲಿ ತಿಂಗಳಿಗೊಮ್ಮೆ ಇಂಥ ಚಲನಚಿತ್ರ ಪ್ರದರ್ಶನ ವ್ಯವಸ್ಥೆ ಮಾಡಲಾಗುವುದು ಎಂದರು. ಚಿತ್ರ ನಿರ್ದೇಶಕ ಹಾಗೂ ನಟ ಟಾಮ್ ಜಾಕಬ್ ಮಾತನಾಡಿದರು. ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್, ಸಮನ್ವಯಾಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಕಸಾಪ ಅಧ್ಯಕ್ಷ ವಿಟಿ ಸ್ವಾಮಿ, ಟಿಪಿಇಒ ರಮೇಶ್ ಅಮೂಲ್ಯ ಮತ್ತಿತರರು ಹಾಜರಿದ್ದರು. ನಂತರ ಚಲನಚಿತ್ರ ಪ್ರದರ್ಶನ ನಡೆಯಿತು. ಹೊಸನಗರ ತಾಲೂಕು ಮಾರುತಿಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಜಯಮ್ಮ ಅವರು ಅವಿರೋಧ ಆಯ್ಕೆಯಾದರು. ಇವರನ್ನು ಈ ಸಂದರ್ಭದಲ್ಲಿ ಹೊಸನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಜಿ ಚಂದ್ರಮೌಳಿ ಅವರು ಅಭಿನಂದಿಸಿದರು. ಈ ಅಭಿನಂದನಾ ಸಭೆಯಲ್ಲಿ ಹೊಸನಗರ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಚಿದಂಬರ್ ಎಚ್ ಬಿ, ಪಕ್ಷದ ಕಾರ್ಯದರ್ಶಿ ಸದಾಶಿವ ಶ್ರೇಷ್ಠಿ, ಮುಖಂಡರಾದ ಎಂಪಿ ಸುರೇಶ್, ಘಟಕದ ಅಧ್ಯಕ್ಷರಾದ ಸಿದ್ದವೀರಪ್ಪಗೌಡ ಹಾಗೂ ಪಂಚಾಯಿತಿ ಉಪಾಧ್ಯಕ್ಷ ಅವಿನಾಶ್ ಎಸ್ ಕೆ ರಾಜಪ್ಪ, ಮಾಜಿ ಅಧ್ಯಕ್ಷೆ ದೀಪಿಕಾ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು ಈ ಸಂದರ್ಭ ಭಾಗವಹಿಸಿದ್ದರು. ನಮಸ್ಕಾರ.